ಎಲ್ಲರನ್ನು ಭೇಟಿ ಮಾಡಿ ಎಲ್ಲರ ಆಶೀರ್ವಾದ ಪಡೆದು ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಆಕಾಂಕ್ಷಿ ಅಭ್ಯರ್ಥಿಯಾಗಿ ನನ್ನನ್ನು ಆಶೀರ್ವಾದ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಂಡು, ವಿಶೇಷವಾಗಿ ಇವತ್ತು ಮಾರಿಕಾಂಬ ತಾಯಿ ಭಾಳ ಪವಿತ್ರವಾದ ಶಕ್ತಿ ದೇವತೆ. ಇಡೀ Malur ಕ್ಷೇತ್ರದ ಜನಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಇಲ್ಲಿಂದ ತೆರಳುತ್ತಾ ಇದ್ದೀವಿ. ನಮಸ್ಕಾರ. ನಾನು ಡಾಕ್ಟರ್ BC Muddu Gangadhar ಅಂತ, ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಯುವ ಕಾಂಗ್ರೆಸ್ನಿಂದ ಬೆಳ್ಕೊಂಡು ಕೆಲಸ ಮಾಡ್ಕೊಂಡು ಪಕ್ಷದಲ್ಲಿ ಹಂತಹಂತವಾಗಿ ಬೆಳೆದು ಇಲ್ಲಿ ತನಕ ನಡ್ಕೊಂಡು ಸಾಕ್ತಾ ಬಂದಿದ್ದೀನಿ. ಕೊನೆಯ ಚುನಾವಣೆಯಲ್ಲಿ, ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ Mulbagal ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿಂದ ಬಿ ಫಾರ್ಮ್ ಕೊಟ್ಟಿದ್ರು. ಆದರೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು ಮತ್ತು ಪಕ್ಷದ ಹೈಕಮಾಂಡ್ಗೆ ಒಂದೇ ಒಂದು ಮಾತಿಗೆ ಅವ್ರ ವಿರುದ್ಧನೂ ಕೂಡ ಮಾತಾಡದೆ ನಾನು ಅದನ್ನು ವಾಪಸ್ಸು ಮಾಡಿ ವಾಪಸ್ ಹೋಗಿರ್ತೀನಿ. ಆವತ್ತು ಪಕ್ಷದ ರಾಜ್ಯಾಧ್ಯಕ್ಷರು, ಎಲ್ಲ ಹಿರಿಯರು ಲೋಕಸಭೆಗೆ ನೀನು ತಯಾರು ಮಾಡಬೇಕು, ಲೋಕಸಭೆ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ನೀನು ಸ್ಪರ್ಧೆ ಮಾಡಬೇಕು ಅಂದಾಗ 6 ತಿಂಗಳಿಂದ ಎಲ್ಲ ಮುಖಂಡರುಗಳನ್ನು, ಎಲ್ಲ ಹಿರಿಯರನ್ನು, ಎಲ್ಲ ಶಾಸಕರುಗಳನ್ನು, ಮಾಜಿ ಶಾಸಕರುಗಳನ್ನು, ಎಲ್ಲ ಸಚಿವರುಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದನ ಕೋರ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನನ್ನ ಅಣ್ಣಂದಿರು, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಪೂಜೆ ಮಾಡಿಕೊಂಡು ಇಲ್ಲಿಂದ ಶುರು ಮಾಡೋಣ ಅಂತಂದರು. ಸೊ ಹಾಗಾಗಿ Malur ಕ್ಷೇತ್ರಕ್ಕೆ ಬಂದು ಮೊದಲನೇ ದಿನ ಶಕ್ತಿ ದೇವತೆ ಆಶೀರ್ವಾದ ತಗೊಂಡು ಇಲ್ಲಿಂದ ಹೊರಡ್ತಾ ಇದೀವಿ. ಇನ್ನು ಮುಂದೆ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಹೊರಡ್ತಾ ಇದೀವಿ. Thank you.
Sir, ನಿನ್ನೆ
ನಮ್ಮ ಚಿಕ್ಕಪ್ಪ ಅವರೇ ಅವರು ಕುಟುಂಬದ ವಿಚಾರ ಸಾರ್ವಜನಿಕರಲ್ಲಿ ಚರ್ಚೆ ಮಾಡಬೇಕು ಮಾಡಬಾರ್ದು ಅನ್ನೋದು ನಾನು ವಿದ್ಯಾವಂತನಾಗಿ ಅಷ್ಟು ಬೇಸಿಕ್ ಮಿನಿಮಮ್ ಸೆನ್ಸ್ ಇರಬೇಕು. ಅದು ಕುಟುಂಬದ ವಿಚಾರ, ಅದು ಅಲ್ಲೇ ಮಾತಾಡೋಕ್ಕೆ.
ಈಗ
ಕಾಂಗ್ರೆಸ್ ಪಕ್ಷ ಇದು ಸಮುದ್ರ ಇದ್ದ ಹಾಗೆ. ನೀವು ಹೇಳಿದ್ ಸರಿ, ಜಿಲ್ಲೆನಲ್ಲಿ ತುಂಬಾ ಜನ ಆಕಾಂಕ್ಷಿಗಳಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ಪಕ್ಷದಲ್ಲಿ ಕೆಲಸ ಮಾಡಿರೋರಿದ್ದಾರೆ. ನಂದೇನು ವಿಶೇಷ ಅಂತಂದ್ರೆ ನಾನು ಮೂಲತಃ ಈ ಜಿಲ್ಲೆಗೆ ಸೇರಿದವನು. ಸೊ ಹಾಗಾಗಿ ಈ ಜಿಲ್ಲೆ ಒಡನಾಟ ಇದೆ, ಈ ಜಿಲ್ಲೆಯ ಲೀಡರ್ಗಳು, ಈ ಜಿಲ್ಲೆಯ ಜನದ ನಾಡಿ ಮಿಡಿತ ಗೊತ್ತಿದೆ. ಈಗ 6 ತಿಂಗಳಿಂದ ಲಕ್ಷಾಂತರ ಜನ ಮೀಟ್ ಮಾಡಿದ್ದೀನಿ, ಸಾವಿರಾರು ಜನ ಕಾರ್ಯಕರ್ತರ ಜೊತೆ ಒಡಂಬಡಿಕೆ ಇಟ್ಕೊಂಡಿದ್ದೀನಿ, ನೂರಾರು ಜನ ಲೀಡರ್ಸ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಪಕ್ಷ ಯಾರಿಗೆ ಅನುಕೂಲ ಮಾಡಿಕೊಡುತ್ತೋ ಅವ್ರಿಗೆಲ್ಲರೂ ಕೆಲಸ ಮಾಡೋಣ. ಒಂದ್ ವೇಳೆ ನಮಗೆ ಬರೋದಾದ್ರೆ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಗೆ ಕೆಲಸ ಮಾಡಿ ಅಂತ. ಅಲ್ಟಿಮೇಟ್ಲಿ ಕಾಂಗ್ರೆಸ್ ಗೆಲ್ಬೇಕು, ಇದೇ ನಮ್ ಗುರಿ.
ಸರಿ.